ಇನ್ನು RSSಗೆ 100 ವರ್ಷ ತುಂಬಿದೆ. ಇದು ಹೊತ್ತಿನಲ್ಲೇ ರಾಜ್ಯ ಸರ್ಕಾರ RSS ಸಂಘಟನೆಗೆ ಶಾಕ್ ಕೊಡೋಕೆ ಮುಂದಾಗಿದೆ ಅನ್ನೋ ಪ್ರಶ್ನೆ ಎದುರಾಗಿದೆ. ಇದಕ್ಕೆ ಕಾರಣ ಸರ್ಕಾರಕ್ಕೆ ಸಲ್ಲಿಕೆಯಾದಂತಹ ಪ್ರಸ್ತಾವನೆ.
RSS ಅರ್ಥಾತ್ Rashtriya Swayamsevak Sangh ವಿಶ್ವದ ಅತಿದೊಡ್ಡ ಲಾಭರಹಿತ NGO. Rashtriya Swayamsevak Sangh ಪ್ರಧಾನಿ ನರೇಂದ್ರ ಮೋದಿ ಸೇರಿದಂತೆ ಹಲವಾರು ಬಿಜೆಪಿಯ ಜನಪ್ರತಿನಿಧಿಗಳ ತವರು ಮನೆ. 1925ರಲ್ಲಿ ಜನ್ಮ ತಾಳಿದ Rashtriya Swayamsevak Sangh ತನ್ನ ಶತಮಾನೋತ್ಸವ ಆಚರಣೆ ಮಾಡಿಕೊಳ್ತಿದೆ. ದೇಶದಾದ್ಯಂತ RSS ಕಾರ್ಯಕ್ರಮಗಳು ನಡೆಯುತ್ತಿವೆ. ಇಂದು ಕೂಡ ಬೆಂಗಳೂರಿನ 3 ಕಡೆ ಸೇರಿದಂತೆ ರಾಜ್ಯದ ಹಲವೆಡೆ RSS ಪಥಸಂಚಲನ ನಡೆಸಲಾಗಿದೆ. ಆದರೆ ಇದೇ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಲಾಠಿ, ವೇಷಭೂಷಣ, ಸಂಘ ಚಟುವಟಿಕೆಗಳ ಮೇಲೆ ಕಾಂಗ್ರೆಸ್ ಕೆಂಗಣ್ಣು ಬಿದ್ದಿದೆ. RSS ಚಟುವಟಿಕೆಗಳಿಗೆ ಅಂಕುಶ ಹಾಕಲು ಸಿಎಂಗೆ ಸಚಿವರ ಪತ್ರ. ರಾಜ್ಯದಲ್ಲಿ RSS ಚಟುವಟಿಕೆಗಳಿಗೆ ಬ್ರೇಕ್ ಹಾಕುತ್ತಾ ಸರ್ಕಾರ. ಹೌದು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆಗಳಿಗೆ ಅಂಕುಶ ಹಾಕಲು ರಾಜ್ಯ ಕಾಂಗ್ರೆಸ್ ಸರ್ಕಾರ ಮುಂದಾಗಿದೆ. RSS ಚಟುವಟಿಕೆಗಳಿಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಸಿಎಂ ಸಿದ್ದರಾಮಯ್ಯನವರಿಗೆ ಸುದೀರ್ಘ ಪತ್ರ ಬರೆದಿದ್ದಾರೆ. ರಾಜ್ಯದಲ್ಲಿ RSSನ ಚಟುವಟಿಕೆಗಳಿಗೆ ಹೇಗೆ ಲಗಾಮು ಹಾಕಬೇಕು ಎಂಬ ಅಂಶಗಳನ್ನ ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಾದ್ರೆ ಸಚಿವ ಪ್ರಿಯಾಂಕ್ ಖರ್ಗೆ ಬರೆದ ಪತ್ರದಲ್ಲಿ ಏನೇನಿದೆ ಅನ್ನೋದನ್ನ ನೋಡಲೇಬೇಕು.
ನಾಡಿನ ಮಕ್ಕಳು, ಯುವ ಸಮುದಾಯ, ಸಾರ್ವಜನಿಕರು ಮತ್ತು ಸಮಾಜದ ಸ್ವಾಸ್ಥ್ಯದ ಹಿತದೃಷ್ಟಿಯಿಂದ ಸರ್ಕಾರಿ ಶಾಲೆಗಳು ಹಾಗೂ ಸರ್ಕಾರದ ಅನುದಾನಿತ ಶಾಲೆಗಳು ಮತ್ತು ಮೈದಾನಗಳು, ಉದ್ಯಾನವನಗಳು, ಮುಜರಾಯಿ ಇಲಾಖೆಯ ದೇವಸ್ಥಾನಗಳು, ಪುರಾತತ್ವ ಇಲಾಖೆಯ ಸ್ಥಳಗಳು ಸೇರಿದಂತೆ ಯಾವುದೇ ಸರ್ಕಾರಿ ಸ್ಥಳಗಳಲ್ಲಿ RSS ಸಂಘಟನೆಯು ಶಾಖೆ, ಸಾಂಘಿಕ್ ಹಾಗೂ ಬೈಠಕ್ ಹೆಸರಲ್ಲಿ ನಡೆಸುವ ಎಲ್ಲಾ ಬಗೆಯ ಚಟುವಟಿಕೆಗಳಿಗೆ ನಿಷೇಧ ಹೇರಬೇಕು ಎಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಸಚಿವ ಪ್ರಿಯಾಂಕ್ ಖರ್ಗೆ ಬರೆದ ಪತ್ರಕ್ಕೆ CM Siddaramaiah ಕೂಡ ಸೂಕ್ತವಾಗಿ ಸ್ಪಂದಿಸಿದ್ದು, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ RSS ನಿರ್ಬಂಧಕ್ಕೆ ಸಂಬಂಧಿಸಿದಂತೆ ಸೂಕ್ತ ಕ್ರಮ ಕೈಗೊಳ್ಳಿ ಎಂದಿದ್ದಾರೆ. ಇದಕ್ಕೆ ಆರ್ ಅಶೋಕ್ ತಿರುಗೇಟು ಕೊಟ್ಟಿದ್ದಾರೆ.
ನೋಡಿ, ನನ್ನ ಪತ್ರದಲ್ಲಿ ಬಹಳ ಸ್ಪಷ್ಟವಾಗಿ ನಾನು ಮನವಿ ಮಾಡಿಕೊಂಡಿದ್ದೀನಿ ಮಾನ್ಯ ಮುಖ್ಯಮಂತ್ರಿಗಳಿಗೆ. ಸರ್ಕಾರಿ ಶಾಲೆಗಳು, ಸರ್ಕಾರಿ ಅನುದಾನಿತ ಶಾಲೆಗಳು, ಸರ್ಕಾರಿ ಮೈದಾನಗಳು, ಉದ್ಯಾನವನಗಳಲ್ಲಿ, ಮುಜರಾಯಿ ಇಲಾಖೆಯ ದೇವಸ್ಥಾನಗಳಲ್ಲಿ, ಪ್ರಾಚ್ಯ ವಸ್ತು ಇಲಾಖೆಯ ದೇವಸ್ಥಾನಗಳಲ್ಲಿ ಅಥವಾ ಸ್ಥಳಗಳಲ್ಲಿ RSS ಚಟುವಟಿಕೆಗಳನ್ನು ನಿರ್ಬಂಧ ಹಾಕಬೇಕು.
ಈ ಗ್ರೌಂಡ್ಗಳು, ಸರ್ಕಾರಿ ಆಟದ ಮೈದಾನಗಳೇನಿದೆ ಅದು ನಮ್ಮಪ್ಪನ ಆಸ್ತಿನೂ ಅಲ್ಲ, ಕಾಂಗ್ರೆಸ್ ಅವರ ಅಪ್ಪನ ಆಸ್ತಿನೂ ಅಲ್ಲ. ಅದು ಪಬ್ಲಿಕ್, ಯಾರು ಬೇಕಾದ್ರೂ ಹೋಗ್ಬೋದು, ಪಬ್ಲಿಕ್ ಪ್ಲೇಸ್ ಅದು. ನಿಮ್ಮನ್ನೇನ್ ಕೇಳಿ ಹೋಗೋ ಅಂತ ಅವಶ್ಯಕತೆ ಇಲ್ಲ. ನಿಮ್ ತಾಕತ್ತಿದ್ರೆ ಮಾಡ್ರಿ, ನಾನೇ ಹೋಗ್ತೀನಿ ಅಲ್ಲಿ, ನಾನೇ ಮಾಡ್ತೀನಿ RSS. ನೀವ್ ಯಾವ ಜಾಗನ ಬ್ಯಾನ್ ಮಾಡ್ತೀರೋ ನಾನೇ ಹೋಗ್ತೀನಿ. ನಿಮ್ ತಾಕತ್ತಿದ್ರೆ ಮುಟ್ಟಿ ನನ್ನ ನೋಡೋಣ, ಧೈರ್ಯ ಇದ್ರೆ ಮುಟ್ಟಿ ನೋಡೋಣ ನನ್ನ.
ಇನ್ನು ಸಚಿವ ಪ್ರಿಯಾಂಕ್ ಖರ್ಗೆ RSS ಸಿದ್ಧಾಂತವೇ ಡೇಂಜರ್ ಆಗಿದ್ದು, ನನ್ನ ಕೈಯಲ್ಲಿ ಇದ್ದಿದ್ರೆ ಬ್ಯಾನ್ ಮಾಡ್ತೀನಿ ಎಂದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಬಸನಗೌಡ ಪಾಟೀಲ್ ಯತ್ನಾಳ್, ನಿಮ್ಮ ಅಪ್ಪನ ಹತ್ತಿರವೇ ಆಗ್ಲಿಲ್ಲ, ನೀನೇನ್ ಮಾಡ್ತೀಯಾ ಎಂದಿದ್ದಾರೆ.
ಈ ಐಡಿಯಾಲಜಿನೇ ಡೇಂಜರ್ ಇದೆ ಸರ್. ಈ ಐಡಿಯಾಲಜಿ ಅಷ್ಟು ಚೆನ್ನಾಗಿದೆ, RSS ideology ಚೆನ್ನಾಗಿದ್ದಿದ್ರೆ ಅವ್ರವ್ರ ಮಕ್ಳಿಗೆ ಹೇಳ್ಕೊಡ್ತಾ ಇರ್ಲಿಲ್ವಾ? ಈ ಸಿದ್ಧಾಂತ ತತ್ವ ಚೆನ್ನಾಗಿದ್ರೆ ಅವ್ರ ಮನೆಯಲ್ಲಿ ಪಾಲಿಸ್ತಾ ಇರ್ಲಿಲ್ವಾ? ಇದೇ RSS ತಾನೇ ಹೇಳಿದ್ದು ಸಂವಿಧಾನ ಬೇಡ, ನಮಗೆ ಮನುಸ್ಮೃತಿ ಬೇಕು ಅಂತ. ಯಾವ BJP ನಾಯಕರಲ್ಲಿ ಮನುಸ್ಮೃತಿಯನ್ನ ಆಚರಿಸ್ತಾರೆ ಹೇಳಿ? ಯಾರು ಕೂಡ ಆಚರಿಸೋದಿಲ್ಲ. ಬರೇ ಇದು ಬಡವರಿಗಷ್ಟೇ, ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ, ಇವ್ರಿಗೇನೂ ಇಲ್ಲ. ಇದು ಇವತ್ತೆಲ್ಲ ಮುಂಚೆನೂ ಹೇಳಿದ್ದೀನಿ, ಎಲ್ಲೂ ಬಿಡೋದಿಲ್ಲ ನನಗೆ ಬಿಟ್ಟರೆ. ಆದರೆ ನಂದು ಇತಿಮಿತಿ ಇದೆ, ನಾವು ನನ್ನ ಚೌಕಟ್ಟಿನಲ್ಲಿ ಕರ್ತವ್ಯ ನಿರ್ವಹಿಸಬೇಕಾಗ್ತದೆ. ಅದಕ್ಕೆ ನಾನು ಪತ್ರ ಬರೆದಿದ್ದೀನಿ. ನನ್ನ ಕೈಲಿದ್ರೆ ನಾನೇ ಮಾಡ್ತಾ ಇದ್ದೆ,
ಅಲ್ಲ, ನಿಮ್ಮ ವ್ಯಾಪ್ತಿ ಇದ್ರೆ ಬ್ಯಾನ್ ಕೂಡ ಮಾಡ್ತಿದ್ರ ಸರ್?
ಮಾಡ್ತಿದ್ದೆ, ಯಾಕೆ ಮಾಡಲ್ಲ?
ಈ RSS ಅನ್ನ ನಿಷೇಧ ಮಾಡ್ತೇವೆ ಮೂರ್ಖರು ಎಷ್ಟು ಮಂದಿ ಹೋಗ್ಯಾರ ಇಂಥವ್ರು. ಇವ್ರು ಪ್ರಿಯಾಂಕ ಅಂತರು ಇದಕ್ಕೇನು ಸುಮ್ಮನೆ ಯಾವುದೋ ಕಾರಣದಿಂದ ಅವ್ರ ಅಪ್ಪಗೆ ಏನೋ ಮಾಡೋದಾಗಿಲ್ಲ, ರಾಷ್ಟ್ರೀಯ ಅಧ್ಯಕ್ಷ ಅವ್ರ ಅಪ್ಪಗೆ ಏನೋ ಮಾಡೋದಾಗಿಲ್ಲ, ಈ ಮಗ ಏನು ಮಾಡ್ತಾನೆ?
RSS ಭಾರತದ ತಾಲಿಬಾನಿ ಎಂದ BK Hariprasad. Congress ಕಚೇರಿಯಲ್ಲಿ ದೇಶದ್ರೋಹಿಗಳು ಅಶೋಕ್ ತಿರುಗೇಟು. ಇನ್ನು RSS ಭೂಗತ ಸಂಘಟನೆ, RSSನವರು ಭಾರತದ ತಾಲಿಬಾನಿಗಳು, ನೋಂದಣಿಯಾಗದ ಕಾನೂನು ಬಾಹಿರ ಸಂಘ ಅಂತ ಪರಿಷತ್ ಸದಸ್ಯ ಹರಿಪ್ರಸಾದ್ ಕಿಡಿಕಾರಿದ್ದಾರೆ. ಇದಕ್ಕೆ ತಿರುಗೇಟು ಕೊಟ್ಟ ವಿಪಕ್ಷ ನಾಯಕ ಆರ್ ಅಶೋಕ್, ಕಾಂಗ್ರೆಸ್ ಕಚೇರಿಯಲ್ಲಿ ದೇಶದ್ರೋಹಿಗಳು ಇದ್ದಾರೆ ಎಂದಿದ್ದಾರೆ.
RSSನವರು ಕರ್ನಾಟಕ ರಾಜ್ಯದಲ್ಲಿ ನಿರಂತರವಾಗಿ ಶಾಖೆಗಳು ನಡೆಸ್ತಾ ಇದ್ದಾರೆ. ಎಲ್ಲೂ ಸಹ ಪೊಲೀಸರವರಿಂದ ಪರ್ಮಿಷನ್ ತೆಗೆದುಕೊಂಡಿಲ್ಲ, ಸಂಬಂಧಪಟ್ಟ ಅಧಿಕಾರಿಗಳಿಂದ ಪರ್ಮಿಷನ್ ತಗೊಂಡಿಲ್ಲ. ಯಾಕೆ ಅವ್ರ ಪರ್ಮಿಷನ್ ತಗೋಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಅವರು ಭಾರತ ದೇಶದ ತಾಲಿಬಾನ್ಗಳು.
ಕುಕ್ಕರ್ ಬಾಂಬ್ಗಳನ್ನ, PFIನ, KFD, ಈ ದೇಶ ದ್ರೋಹಿಗಳಿರ್ತಾರಲ್ಲ, ಇವ್ರನ್ನೆಲ್ಲ ಕಾಂಗ್ರೆಸ್ ಆಫೀಸಲ್ಲಿ ಬಿಟ್ಕೊಂಡಿರ್ತಾರೆ. ಈ ದೇಶದ್ರೋಹಿ ಟೋಪಿಗಳು ಹಾಕೊಂಡಿದ್ದವ್ರನ್ನ ಅವ್ರನ್ನ ಬ್ರದರ್ ಅಂತ ಹೇಳಿದ್ಮೇಲೆ ಈ ಕಾಂಗ್ರೆಸ್ ಪಾರ್ಟಿನೇ ಯಾಕೆ ಬ್ಯಾನ್ ಮಾಡಬಾರ್ದು?
ಇನ್ನು ಸಿಎಂ ಪುತ್ರ ಯತೀಂದ್ರ ಸಿದ್ದರಾಮಯ್ಯ RSSನವರಿಗೆ ಹೇಳೋರಿಲ್ಲ ಕೇಳೋರಿಲ್ಲ ಅಂತಾಗಿದೆ, ಹೀಗಾಗಿ ಕಡಿವಾಣ ಹಾಕಲೇಬೇಕು ಎಂದಿದ್ದಾರೆ. ಇದಕ್ಕೆ ತಿರುಗೇಟು ಕೊಟ್ಟ ವಿಪಕ್ಷ ನಾಯಕ ಆರ್ ಅಶೋಕ್, ದಮ್ಮಿದ್ರೆ ಇವತ್ತೇ ಮಾಡಿ ನೋಡೋಣ ಅಂತ ಸವಾಲೆಸೆದಿದ್ದಾರೆ.
ಏನೇ ಬೈಠಕ್ ಮಾಡಬೇಕು ಅಂತಂತಂದ್ರು ಅಥವಾ ಏನೇ ಚಟುವಟಿಕೆ ಮಾಡಬೇಕು ಅಂತಂದ್ರೆ ಪೂರ್ವಾನುಮತಿ ಪಡಿಬೇಕು. ಆದರೆ RSSನವ್ರು ಯಾವುದೇ ಪೂರ್ವಾನುಮತಿ ಇಲ್ಲದೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತೇಳಿ ಇಷ್ಟು ದಿವಸಗಳು ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಅದಕ್ಕೆ ಕಡಿವಾಣ ಹಾಕಬೇಕು. ಮತ್ತು
ನಿಮ್ಗೇನ ತಾಕತ್ತಿದ್ರೆ ಮಾಡ್ರಿ ನೋಡೋಣ. ನಾಳೆ ಮಾಡ್ತೀರಾ? ಈ ಮಾಡ್ತೀರಾ? ಇವತ್ತೇ ಮಾಡಿ. ನಾನ್ ನಾಳೆ ನಾಡ್ದು ಬೇಡ, ಇನ್ನೊಂದು ತಿಂಗಳು ದಮ್ಮಿದ್ರೆ ಇವತ್ತೇ ಮಾಡಿ, ತಾಕತ್ತಿದ್ರೆ ಇವತ್ತೇ ಮಾಡಿ ನೋಡೋಣ. ಅವಾಗ ನಾನು ಮೆಚ್ತೀನಿ ನಿಮ್ಮನ್ನ. ನಿಮ್ ಕೈಲೇ ಇಲ್ಲ, ಏನು ಇಲ್ಲ ರೀ, ಅಧಿಕಾರನೇ ಇಲ್ಲ ನಿಮಗೆ. ನಿಮ್ಗೆ ವಜಾ ಮಾಡೋ ಇದಿಲ್ಲ, ಅಧಿಕಾರ ಇಲ್ಲ ನಿಮ್ಗೆ. ನಿಷೇಧ ಮಾಡೋ ಅಧಿಕಾರನೂ ನಿಮ್ಮ ಹತ್ರ ಇಲ್ಲ. ಸುಮ್ಮನೆ ಗಂಟೆ ಅಳ್ಳಾಡಿಸ್ತಾ ಇದ್ದೀರ ಅಷ್ಟೇ, ಗಳಗಡ ಗಳ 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 ಅಂತ ಗಂಟೆ ಅಳ್ಳಾಡಿಸ್ತಾ ಇದ್ದೀರ.
ಕಾಂಗ್ರೆಸ್ ಸರ್ಕಾರದ ಮೇಲೆ ಮುಗಿಬಿದ್ದಿರುವ ಬಿಜೆಪಿ ನಾಯಕರು ವಾಗ್ದಾಳಿ ನಡೆಸಿದ್ದಾರೆ.
3 ಬಾರಿ ಬ್ಯಾನ್ ಮಾಡಿದ್ರು, 48ರಲ್ಲಿ ಬ್ಯಾನ್ ಮಾಡಿದ್ರು, 75ರಲ್ಲಿ ಬ್ಯಾನ್ ಮಾಡಿದ್ರು, 92ರಲ್ಲಿ ಬ್ಯಾನ್ ಮಾಡಿದ್ರು. ನೀವೆಲ್ಲ ಹೇಳಿದ ಹೆಳಸಲು ವಿಚಾರಗಳೆಲ್ಲ ಆಗ್ಲೂ ಚರ್ಚೆಗೆ ಬಂದು ಎಲ್ಲೂ ಸಾಬೀತುಪಡಿಸಕ್ಕಾಗ್ಲಿಲ್ಲ. ನಿಮ್ಮ ಟೊಳ್ಳುತನ, ನಿಮ್ಮ ದ್ವೇಷ ನಿಮ್ಮ ಪತ್ರದ ಮೂಲಕ ವ್ಯಕ್ತ ಆಗಿದೆ.
ಚಟದಿಂದ ಮಾತನಾಡ್ತಕ್ಕಂಥವ್ರು ಈ ರೀತಿ ಹೇಳಿಕೆಗಳನ್ನ ಕೊಡೋದಕ್ಕೆ ಸಾಧ್ಯ. ಇವತ್ತು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಇಷ್ಟೊಂದು ಬೇಜವಾಬ್ದಾರಿಯಿಂದ ಪತ್ರವನ್ನ ಮುಖ್ಯಮಂತ್ರಿಗಳಿಗೆ ಬರೆದಿದ್ದಾರೆ ಅಂತ ಹೇಳಿದ್ರೆ ಇದು ಅವರ ಮೂರ್ಖತನದ ಪ್ರದರ್ಶನ ಮಾಡ್ತಾ ಇದ್ದಾರೆ.
ಇವ್ರಿಗೆ ವಿನಾಶಕಾಲ ಬಂದಿದೆ. ಈ ಭಸ್ಮಾಸುರ ಮಾಡಬಾರ್ದು ಪಾಪಗಳೆಲ್ಲ ಮಾಡಿದ್ಮೇಲೆ ಅವನ ತಲೆ ಮೇಲೆ ಅವನೇ ಕೈ ಇಟ್ಕೊಂಡು ಭಸ್ಮ ಆಗ್ಬಿಟ್ನಂತೆ. ಹಂಗೆ RSS ತಂಟೆಗೆ ಬಂದ್ರೆ ಇವರು ಭಸ್ಮ ಆಗೋದ್ರಲ್ಲಿ ಗ್ಯಾರಂಟಿ, ಅನುಮಾನನೇ ಇಲ್ಲ.
Rashtriya Swayamsevak Sangh ವನ್ನ ಕಾಂಗ್ರೆಸ್ ಎಂದಿಗೂ ಒಪ್ಪಿಲ್ಲ, ಒಪ್ಪೋದಿಲ್ಲ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಹತ್ಯೆಯಲ್ಲೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕೈವಾಡ ಇದೆ ಅನ್ನೋದನ್ನೇ ಈಗಲೂ ಕಾಂಗ್ರೆಸ್ ಪ್ರತಿಪಾದಿಸುತ್ತದೆ. ಆದರೆ ಇಡೀ ದೇಶದಾದ್ಯಂತ ಸಂಘಟನೆಯ ಮೂಲಕವೇ ತನ್ನದೇ ಸ್ವಯಂ ಸೇವಕರನ್ನ ಪ್ರಬಲವಾಗಿ ಬೆಳೆಸಿರುವ RSS ನಿಷೇಧ ಅಷ್ಟು ಸುಲಭದ ಕೆಲಸಾನ ಅನ್ನೋದಕ್ಕೆ ಸದ್ಯಕ್ಕೆ ಉತ್ತರವಿಲ್ಲ. ಆದರೆ ತನ್ನ ಸೈದ್ಧಾಂತಿಕ ವಿರೋಧಿ RSSಗೆ ಪರೋಕ್ಷವಾಗಿ ಕಡಿವಾಣ ಹಾಕುವ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡುವಂತೆ ಕಾಣಿಸುತ್ತಿದೆ. ಪ್ರಸನ್ನ ಗಾಂವ್ಕರ್ ಜೊತೆ ಸುನಿಲ್ ಕಿರಣ್ ಹನಿಯಡ್ಕ, TV9 Bengaluru.